ಈ ಮುಂಜಾನೆ ಎದ್ದು ಎದ್ದು ಮಾಡೋದ್ರಾಗೆ ಹುಡುಗರ್ನ ಡಬ್ಬಿ ಕಟ್ಟಿ ಕಳ್ಸೋದ್ರಾಗೆ ಸಾಕು ಸಾಕಾಗ್ತೈತಿ ನೋಡಿ. ಇವ್ರ ಮೊದಲು ಹೊರಗೆ ಸಾಗ್ ಹಾಕುತ್ತಾ ನಾನು ಮುಂದಿನ ಕೆಲಸ ಯಾವ ಯಾವ ಸಾಗುದಿಲ್ಲ. ಇವ್ರಿಗೆ ಮುಂಜಾನೆ ಏಳೋದು, ಡಬ್ಬಿ ಕಟ್ಟೋದು, ಎರಡು ಮೂರು ಡಬ್ಬಿ ಸಾಕಾಗೈತಿ ಅವ್ವ. ಮಾಡಿ ಮಾಡಿ ಮಾಡಿ. ಅವ ಡಬ್ಬಿ ರೆಡಿ ಆಯ್ತಾನ? ನನ್ನ ಕಾಲೇಜ್ಗೆ ಟೈಮ್ ಆಯ್ತು ಬೇ, ಜಲ್ದಿ ಮಾಡು ಒಂದಿಟ್ಟು. ಹ್ಞೂನ್ವಾ, ಹ್ಞೂ ರೆಡಿ ಆಗೈತೆ ನೋಡು. ಮಾರಾನ್ಯಾರು ಎದ್ದು ಎದ್ದು ಬರ್ತೀರಿ ನೀವು ಅಕ್ಕಂಗ್ಯಾರು ಇಬ್ಬರು. ನಾ ಇಲ್ಲಿ ಮಾಡಿ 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 ಸಾಯುದು. ಮಾಡಿಟ್ಟು ನೋಡುವ, ತೊಗೊಂಡು ಹೋಗಿ. ಆಕೇನು ಮಾಡತ್ತಾಳ ಸಣ್ಣಕ್ಕಿ? ಆಕಿನ ತಲೆ ಇಕ್ಕೊಳಕತ್ತಾಳ. ಯಾಕ, ಏನು ಬೇಕು ಹೇಳ? ಡಬ್ಬಿ ಬೇಕೇನ? ನಾ ತೆಗೆದು ಕೊಡ್ತೀನಿ ಬಾ ಇಲ್ಲಿ. ಡಬ್ಬೇನು ಬೇಡಲ್ವ, ಇಲ್ಲೇ ಬುವನ್ ಬೇಕಾಗೈತಿ, ಮಧ್ಯಾಹ್ನ ಪಲ್ಯಕ್ಕೆ ಬೇಕಾಗೈತ, ಅದಕ್ಕೆ ತಕ್ಕೊಳತ್ತೀನಿ ನೋಡಿ. ಟೈಮ್ ಆಗಿಲ್ಲ, ಆಕಿನ ತಲೆ ಇಕ್ಕೋತ್ ಕೂತಾಳ. ಇನ್ನ ಈಗ ಒಂದಿಟ್ಟು ಹಿಕ್ಬೇಕಿಲ್ಲ ಹುಡುಗಿಗೆ, ಗಾವ್ ಆಗೋದಿಲ್ಲ. ಬಾ ತಲೆ ಬಾಸ್ತೀನಂದ್ರೆ ಏನತ್ತ ಐನಿ ಆ ಕಡೆ ಮಾಡ್ತಿ, ಹಿಂಗೆ ಮಾಡ್ತಿ, ಹಂಗೆ ಮಾಡ್ತಿ ನೋಡಿ. ಇಲ್ಲಿ ಉಬ್ಬಿಸಿ, ಅಲ್ಲಿ ಒಂದು ಕೂದ್ಲು ಎದ್ದೈತಿ, ಇಲ್ಲಿ ಒಂದು ಕೂದ್ಲು ಎದ್ದೈತಿ, ಈ ಕಡೆ ಉಬ್ಬಿಸಿ ನೋಡಿ ಚಂದೆ ಮಾಡಿಲ್ಲತ್ತ 108 ಇದು ಮಾಡ್ತಾಳ ಆಕಿ. ಅದಕ್ಕೆ ನಾ ಹಿಕ್ಕಕ್ಕೆ ಹೋಗುದಿಲ್ಲ ಆಕಿಗೆ. ಸಾಂದ್ ಐತಿ ಮತ್ತು ಹಂಗೆ ಮಾಡುವೆವು. ನನಗೆ ನಾಳೆ ಎಕ್ಸಾಮ್ ಫೀ ಕಟ್ಟೋದು ಬೇಕಾಗೈತಿ ಬೇ. ಅಪ್ಪ ಎಲ್ಲಿ ಡ್ಯೂಟಿಗೆ ಹೋದ್ರನ ಇಲ್ವಾ? ಅವ್ರು ಈಗ ಹೋಗೋ ಟೈಮ್ ಆಗೈತಿ, ಅಲ್ಲಿ ಹೊರಗೆ ಕೂತಾರ ನೋಡಿ, ಕೇಳಿ ಹೋಗು. ಎಷ್ಟು ಬೇಕಾಗೈತಿ? 1500 ರೂಪಾಯಿ ಬೇಕಾಗೈತಿ ಬೇ. ಮತ್ತು ಆಕಿನೂ ಏನೋ ಅನ್ನಕತ್ತಿದ್ಲ್ವ, ನನಗೂ ಬೇಕಾಗೈತಿ ಒಂದಿಟ್ಟು ರೊಕ್ಕ ಅನ್ನಕತ್ತಿದ್ಲು. ಮತ್ತು ಈಗ ನನಗರ ಬೇಕಾಗೈತಿ ಎಕ್ಸಾಮ್ ಫೀ ಕಟ್ಟಕ್ಕೆ 1500 ರೂಪಾಯಿ ಬೇಕಾಗೈತಿ. ನಾ ಅಪ್ಪಗೆ ಕೇಳ್ತೀನಿ ನೋಡುವ, ಕೇಳಿ ಏನತ್ತಾರ ನಿಮ್ಮಪ್ಪ. ಈ ಸತಿ ಒಟ್ಟ ಪಗಾರೇ ಆಗಿಲ್ಲ, ಯಾಕ ಮುಂದಕ್ಕೆ ಹಾಕ್ಯಾರ, ಬಜೆಟ್ ಇಲ್ಲ, ಒಟ್ಟ ಪಗಾರೇ ಕೊಟ್ಟಿಲ್ಲ ಅನ್ನಕತ್ತಿದ್ದ ನಿಮ್ಮಪ್ಪ. ಎಲ್ಲರದು ಲೇಟ್ ಆಗೈತತಿ ಈ ಸತಿ ಆಫೀಸ್ನ್ಯಾಗ ನೋಡಿ. ಮತ್ತು ಇಲ್ಲಾಂದ್ರೆ ಯಾರ ಕಡೆ ಇಸಿದ್ ಕೊಡ್ತಾರ ಏನ ಕೇಳು. ಆಯ್ತು ಬೇಕು, ಕೇಳ್ತೀನಿ. ನೀ ಡಬ್ಬಿ ಇಟ್ಬಿಡು, ನಾ ಒಯ್ತೀನಿ, ಕೇಳ್ತೀನಿ ಅಪ್ಪ ಹೊರಗಿದ್ರೆ. ನಮ್ಮಂಥ ಬಡವ್ರು ಮಧ್ಯಮ ವರ್ಗದವರು ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ಬೇಕು ನೋಡಿ ನಾವು. ಎಲ್ಲ ನಾಳೆ ಮಕ್ಳ ಮದುವೆ ಬರ್ಬೇಕು ಬರ್ತೈತಂದು ಅದಕ್ಕೆ ಕೂಡಿಡೋದು, ಏನರ ಒಂದು ಹೆಚ್ಚು ಕಮ್ಮಿ ಆಗಿತ್ತು, ಎಲ್ಲ ಟೈಮ್ ನಮ್ಮೇ ಇರುವುದಿಲ್ಲ, ಯಾವ ಟೈಮ್ ಹೆಂಗೆ ಬರ್ತೈತಂದು ಅದಕ್ಕೆ ಕೂಡಿಡೋದು, ಏನ್ರ ದವಾಖಾನೆ ಖರ್ಚು ಬಂದ್ರೆ ಅದಕ್ಕೂ ಬರ್ತಾವತ್ತಂದು ಅದಕ್ಕೆ ಕೂಡಿಡೋದು, ಇವು ಸಾಲಿ ಖರ್ಚು ಬರ್ತಾವತ್ತ ಅದಕ್ಕೆ ಕೂಡಿಡೋದು. ಮತ್ತು ನಮ್ಮಂಥ ಬಡವ್ರಿಗೆ ನಾಲ್ಕು ನಾಲ್ಕು ಮಕ್ಕಳನ್ನ ದೇವ್ರು ಕೊಟ್ಟಿರ್ತಾನೆ, ಮತ್ತು ಅದಕ್ಕೂ ಒಂದೊಂದು ರೂಪಾಯಿ ಲೆಕ್ಕ ಹಾಕಿ ಭವಿಷ್ಯ ರೂಪಿಸ್ಬೇಕು ನಾವು. ಏನು ಒಬ್ಬೊಬ್ರಿಗೆ ಬ್ಯಾಡ ಬ್ಯಾಡ ಅನ್ನೋಕಾಗೆ ಎಷ್ಟು ಕೊಟ್ಟು ಕೊಟ್ಟು ಮರ್ತಿರ್ತಾನೆ ದೇವ್ರ. ನಾವು ನೋಡು ಒಂದೊಂದು ರೂಪಾಯಿನೂ ಲೆಕ್ಕ ಹಾಕಿ ಖರ್ಚು ಮಾಡುವಂಥ ಬಾಳೆ ನಮ್ಮದು. ಡ್ಯೂಟಿಗೆ ಹೊಂಟ್ರೇನಪ್ಪ?
ಹ್ಞೂ, ಈಗ ಟೈಮ್ ಆಗೈತೆ ನಂದು, ಚಾ ಕುಡೋದವನೇ ಹೋಗ್ಬಿಡುದು ಈಗ. ಯಾಕೆ, ಏನಾಗ್ಬೇಕಾಗಿತ್ತು? ಏನ್ರ ಕೆಲಸ ಆಗ್ಬೇಕಾಗಿತ್ತೇನ? ಏನ್ರ ರೊಕ್ಕನ ಏನ್ರ ಬೇಕಾಗಿತ್ತ?
ಎಕ್ಸಾಮ್ ಫೀ ಕಟ್ಟಬೇಕಾಗಿತ್ತಪ್ಪ, ನಂಗೆ ರೊಕ್ಕ ಬೇಕಾಗಿತ್ತು. ಅದಕ್ಕೆ ನಿಮ್ಮ ಕಡೆ ಅದಾವ ಏನ ಅದು ಕೇಳ್ಬೇಕಂತಂದು ಹಂಗೆ ಬಂದೆ ನೋಡು. ಅವು ಬೇರೆ ಅನ್ನಕತ್ತಿದ್ಲು, ನಿಮ್ಮ ಅಪ್ಪನ ಪಗಾರ ಆಗಿಲ್ಲ ಅನ್ನಕತ್ತಿದ್ರು, ಏನು ಮಾಡೈತೆ ಏನ ಕೇಳುವ ನೀನೇ ಅಂತಂದ್ಲು. ಅದಕ್ಕೆ ಅದಾವನಪ್ಪ?
ಎಷ್ಟು ಬೇಕಾಗಿತ್ತು? ಎಷ್ಟು ಕಟ್ಬೇಕು ಎಕ್ಸಾಮ್ ಫೀಗೆ?
1500 ರೂಪಾಯಿ ಬೇಕಾಗಿತ್ತಪ್ಪ. ಮತ್ತು ನಂದೊಂದಿಟ್ಟು ಬಸ್ಸಿನ ಪಾಸ್ ತೆಗ್ಸಕ್ಕೆ ಒಂದು 200 ರೂಪಾಯಿ ಒಂದು ಬೇಕಾಗಿತ್ತು. ಹಂಗಾಗಿ ಒಂದು 2000 ರೂಪಾಯಿ ಕೊಟ್ಟರೆ ಚಲೋ ಆಕಿತ್ತು. ನನ್ನ ಮ್ಯಾಲಿನ ಬುಕ್ಕ ಅದು ಇದು ಎಲ್ಲ ಸೇರೆ ಬಸ್ ಪಾಸಿಂದು ಅದು ಇದು ಕೂಡ ಬರ್ತೈತಿ. ಆಕಿನೂ ಪ್ರತೀಕ್ಷಾನು ಏನೇನೋ ಆಕಿಂದು ಬಸ್ ಪಾಸ್ ತೆಗಿಸ್ಬೇಕು. ಇಬ್ಬರದು ಒಮ್ಮೆ ಸೇರಿ ತೆಗ್ಸಿದ್ದು, ಮತ್ತೀಗ ಒಮ್ಮೆ ವಾಪಸ್ ಮತ್ತೆ ತೆಗಿಸ್ಬೇಕಾಗಿತ್ತು. ಅದಕ್ಕೆ ಇದ್ರೆ ಕೊಡ್ತೀರೇನಪ್ಪ? ಮತ್ತು ಪಗಾರ ಆಗಿಲ್ಲ ಅಂದ್ರೆ ಬೇಡ, ಮತ್ತೆ ಹ್ಯಾಂಗೆ ಮಾಡೋದಪ್ಪ ಈಗ? ಮತ್ತು ನಂದರೆ ಲಾಸ್ಟ್ ಡೇಟ್ ಐತಿ.
ಇಲ್ಲವಾ, ನಾನು ನಿನ್ನೆ ಆಗೈತಿ ಪಗಾರ, ನಿನ್ನೆ ಆಗೈತಿ. ನಾನು ನಮ್ಮ ಭಾಳ ದಿನ ಆಗಿತ್ತು ಆಗಿದ್ದಿಲ್ಲ ಬಜೆಟ್ ಇದ್ರ ಸಂಬಂಧ ಯಾರಿಗಿ ಪಗಾರ ಹಾಕಿದ್ದಿಲ್ಲ ಆಫೀಸ್ದಾಗ ಎಲ್ಲಾರ್ಗಿ. ನಿನ್ನೆ ಒಟ್ಟರಿಗೆ ಹಾಕ್ಯಾರ, ಆದ್ರೂ ಪೂರಾ ಹಾಕಿಲ್ವಾ. ಏನೋ ಬಜೆಟ್ ಅದು ಇದು ಅನ್ಕೋತು ಒಟ್ಟರಿಗೆ ಕಡಿಮೆ ಹಾಕ್ಬಿಟ್ಟಾರ ಈ ಸತಿ. ಮತ್ತೆ ಮುಂದಿನ ತಿಂಗಳ ಎಲ್ಲ ಸೇರಿಸಿ ಉಳ್ದಿದ್ದು ಮುಂದಿನ ತಿಂಗಳದೆಲ್ಲ ಹಾಕಿ ಒಮ್ಮೆ ಹಾಕ್ತೀನಿ ಅಂದಾರ. ನಾ ಹಂಗಿದ್ದಿದ್ದಿಲ್ಲ ಅಂದ್ರೆ ನಾ ಯಾರ ಕಡೆ ಇಸ್ಕೊಂಬಂದ್ರೆ ಕೊಡ್ತಿದ್ದೆ ನಿನಗೆ. ಇಲ್ಲ, ನಿನ್ನೆ ಆಗೈತಿ, ಕೊಡ್ತೀನಿ ತಗೋ. ಪ್ರತೀಕ್ಷೆಗೆ ಎಷ್ಟು ಬೇಕು, ಇದು ಕಟ್ಬೇಕು, ಮತ್ತು ಮನಿ ಶಾಂತಿ ಒಂದಿಲ್ಲ, ಹಂಗಾಗಿ ತರ್ಬೇಕತ್ತ ಇದು ಮಾಡೀನಿ. ಹೋಗಿ ತರ್ತೀನಿ, ರೊಕ್ಕ ಕೊಡ್ತೀನಿ, ತಗೊಂಡ್ ಹೋಗಿ ಕಟ್ಬಿಡು.
ಆಯ್ತಳಪ್ಪ, ಕೊಡ್ರಿ, ನಾ ಇವತ್ತು ಹೋಗಿ ಕಟ್ತೀನಿ. ಮತ್ತು ನಾಳೆ ಲಾಸ್ಟ್ ಡೇಟ್ ಐತಿ ಅದಕ್ಕೆ. ನೋಡ್ರಿ ಎಂಥವ್ರದಿರಿ, ಮಗಳ ಮುಂದೆ ಹೇಳ್ತೀರಿ ಪಗಾರ ಆಗೈತು ಆತಂದು. ನನಗೆ ಹೇಳೇ ಇಲ್ಲ ನೋಡು, ಏನ್ರ ಮಾತಿನ ಅದನ್ನ ಇದನ್ನ ತರ್ಸಕ್ಕೆ ಹಚ್ಚತಾಳ ಆತಂದು.
ಇಲ್ಲೋ ಮರಯ್ಯ, ನನಗೆ ನಿನ್ನೆ ಆಗಿದ್ದು ಹೇಳ್ಬೇಕು ಅನ್ನೋದು ನನ್ನ ಕರ್ಕೆ ಇಲ್ಲ. ನಾನೇ ಲೇಟಾಗಿ ಬಂದೀನಿ ಡ್ಯೂಟಿ ಮುಗ್ಸೊಂದು. ಮತ್ತು ನೀವೆಲ್ಲರೂ ಆಟೋದ್ರಾಗೆ ನಿದ್ದೆ ಮಾಡಕತ್ತಿದ್ರಿ, ಮತ್ತೇನು ಎಬ್ಬಿಸಿ ಹೇಳ್ಬೇಕಾ ನಿನಗೆ ನನ್ನ ಪಗಾರ ಆಗೈತಿ ಅಂತಂದು. ಅದು ಮಗಳು ಏನೇ ಪಿ ಕಟ್ಟಬೇಕು ಅಂತಂದು ಕೇಳ್ತು, ಮತ್ತೆ ಇಲ್ವಾ ಆಗೈತೆ ಹೇಳತ್ ಕೊಡ್ತೀನಿ ಅಂದೆ. ನಾನು ಅದೇ ಅನ್ನಕತ್ತೀನಿ, ಆಕಿನ ಮುಂದೆ ಆಗೈತವಾ ಇನ್ನ ನಿಮ್ಮ ಅವಾಗ ಹೇಳಿಲ್ಲ ಅಂತ ನಾನು ಅದನ್ನೇ ಅನ್ನತ್ತೀನಿ ಆಕಿನ ಮುಂದೆ.
ಹಂಗಾದ್ರೆ ಮನೆ ಸಂತಿನೂ ಖಾಲಿ ಆಗೈತೆ ನೋಡ್ರಿ. ಕಡ್ಲಿ ಬ್ಯಾಳಿ ಇಲ್ಲ, ಶೇಂಗಾ ಇಲ್ಲ, ಉದ್ದಿನ ಬ್ಯಾಳಿ, ರವಾ, ಸಕ್ರೆ, ಚಾ ಪುಡಿ, ಕಡ್ಲಿ ಹಿಟ್ಟ ಎಲ್ಲ ಬೇಕಾಗೈತಿ. ಮನೆ ಸಂತಿ ಎಲ್ಲ ಖಾಲಿ ಆಗಿಬಿಟ್ಟೈತ್ರಿ ಅರ್ಧಕ್ಕರ್ಧ. ಮತ್ತು ರೊಕ್ಕ ಕೊಡ್ರಿ, ನಾನು ಹೋಗಿ ತೊಗೊಂಬರ್ತೀನಿ. ಇಲ್ಲಾಂದ್ರೆ ಇಬ್ಬರು ಕೂಡ ಹೋಗುನು ನಡ್ರಿ, ಸಂತಿ ತೊಗೊಂಬರ್ನತ್. ಹೆಂಗೂ ಪಗಾರ ಆಗೈತಿರಲ್ಲ. ಮತ್ತು ಈ ಕಡೆ ಮನೆ ಸಂತಿದು ಕೇಳಿಲ್ಲ ನೋಡಿ ನೀವು.
ಹ್ಞೂ ನೋ ಮರ, ಹ್ಞೂ, ಅವು ಹುಡುಗರು ಸಾಲಿ ಪಿ ಏನೈತೆ ಕಟ್ಟುದು ಕಟ್ಟಿ, ಆಮೇಲೆ ಮೊದಲು ಅವ್ರ ಸಾಲಿದಾಗ್ಬೇಕು ಮೇನ್. ಅವ್ರದ್ದು ಆಯ್ತಂದ್ರೆ ಹೊಟ್ಟೆ ಕಡಿಮೆ ಬಿದ್ರು ನಡಿತೈತಿ, ಅವ್ರ ಸಾಲಿಗೇನು ಕಡಿಮೆ ಬೀಳಬಾರ್ದು. ಅದ್ರ ಸಂಬಂಧ ಮೊದಲು ಅವ್ರದ್ದು ಮೆಟ್ಟಿಗೆ ಹಚ್ಚಿ ಆಮೇಲೆ ನಾ ಸಂತಿನೂ ತರ್ತೀನಿ. ತರುದಿಲ್ಲತ್ತಲ್ಲ, ಮತ್ತೇನು ತುಪ್ಪ ಆಗೈತೆ ಅಂತ ತರ್ಬೇಕ?
ಇಲ್ರಿ, ಇನ್ನೂ 1 ಕೆಜಿ ಐತಿ. ಅದೊಂದು ಮರಿದಿಲ್ಲ ನೋಡಿ ನೀವು. ಏಟ್ ಇದು ಬಂದ್ರೂ ಮಕ್ಕಳಿಗೆ ತುಪ್ಪ ಇದು ತಿನ್ನ ಹೊಟ್ಟಿಗೆ ಶಾನೆತನ ಮಾಡೋದಿಲ್ಲ ನೋಡಿ ನೀವು.
ಹ್ಞೂ ಆಯ್ತಾ, ಇನ್ನ ಇರ್ಲಕ್ಕಾಗಿ ಹೇಳು, ಎಲ್ಲ ತರ್ತೀನಿ. ಅವ್ರ ಮನೆಗೆ ಇವ್ರ ಮನೆಗೆ ಹೋಗಿ ಉಪ್ಪಿನ ಹಳ್ಳಿಗೂ ನಿಂದ್ರಾಕ್ ಹೋಗ್ಬೇಡ ನೀನು. ಏನ ನಮಗೇನು ದೇವ್ರ ಕಡಿಮೆ ಮಾಡಿಲ್ಲ, ದುಡಿದೆ ಹೊಟ್ಟಿ ಸಂಬಂಧ ದುಡಿತಿರ್ತೈತಿ. ಹೊಟ್ಟಿಗೂ ಶಾನೆತನ ಮಾಡುವಂಥದ್ದು ನಮ್ಮ ಮನ್ಯಾಗ ಕಲ್ಸಿಲ್ಲ, ನಮ್ಮ ಅಪ್ಪನೂ ಕಲ್ಸಿಲ್ಲ. ಏನು ಎಲ್ಲ ಇರ್ಲಕ್ಕಾಗೇನೆ ಅರ್ಧ ಎಲ್ಲ ಪೂರ ತಳ ಹರ್ದಿಂದ ಹೇಳ್ಬೇಡ, ಎಲ್ಲ ಇರ್ಲಕ್ಕಾಗೇನೆ ಹೇಳ್ಬಿಡು, ಒಟ್ಟು ಮತ್ತಂತಂದು ಇಡ್ತೀನಿ. ಏನು?
ಹ್ಞೂ ಹ್ಞೂ ಆಯ್ತಾಡ್ರಿ. ಈಗ ಮತ್ತು ಪಗಾರ ಒಂದು ಆಗಿಲ್ಲ ಅಂದ್ರಿ, ಅದಕ್ಕೆ ಈ ಸರ್ತಿ ಇದಾಗೈತಿ. ಐತ್ರಿ ಒಂದು ಈಟ್ ಈಟ್ ಇಟ್ಟದಾವ ಎಲ್ಲ. ಮತ್ತು ಆದರೂ ಮತ್ತೆ ತೊಗೊಂಬರು ನಡ್ರಿ. ಆಕಿಗೆ ಫೀ ಏನೈತಿ ಆಕಿಗೆ ಕೊಡ್ರಿ, ನಾವು ಹೋಗು ನಡ್ರಿ. ಇಲ್ಲ ಇವಾಗ ಬ್ಯಾಡ, ಡ್ಯೂಟಿ ಹೊಂಟಿರಲ್ಲ, ಸಂಜೆಗೆ ಬಂದಿಂದ ಹೋಗೋಣತ್.
ಆಯ್ತಲ್ವಾ, ನಿನಗೆ ಕೊಡ್ತೀನಿ ಸ್ನೇಹ, ತಗೊಂಡ್ ಹೋಗಿ ಕಟ್ಟುವ ಇವತ್ತು. ಏನು?
ಹ್ಞೂ ಆಯ್ತಪ್ಪ, ಇವತ್ತ ಕೊಡ್ರಿ, ನಾ ಇವತ್ತ ಹೋಗಿ ಕಟ್ಬಿಡ್ತೀನಿ. ನಂದು ನಾಳೆ ಲಾಸ್ಟ್ ಡೇಟ್ ಐತಿ, ಮತ್ತು ಸುಮ್ಮನೆ ಹಾಂ ಲೇಟ್ ಮಾಡಬೇಡ್ರಿ ಅಂತ ಹೇಳ್ಯಾರ ಕಾಲೇಜ್ದಾಗ ಕ್ಲಾಸ್ನಾಗ, ಅದ್ರ ಸಲುವಾಗಿ ಕಟ್ಬಿಡ್ತೀನಿ ನಾ ಹೋಗಿ. ಅಲ್ರಿ, ಅಲ್ಲಿ ಗುಡಿಗೆ ಹೋಗಿ ಬರು ನಾನು. ಭಾಳ ದಿನ ಆಯಿತು, ಅಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಹೋಗಿ ಬರಬೇಕು ಅಂತಂದೈತೆ ಮನಸ್ಸು. ಅಲ್ಲಿ ಹೋಗಿ ಬರೋಣ ಏನತ್ತಂದೆ, ಒಂದಿಟ್ಟು ಮನಸ್ಸಿಗರ ಸಮಾಧಾನ ಆಕೈತಿ. ಪಾಪ ಮಗಳು 2 ದಿನ ಆಯ್ತು ಬಂದಿಲ್ಲ. ಫೋನ ಮೊನ್ನೆ ಹಳೆ ಅಂದ್ರೆ ಫೋನ್ ಹಚ್ಚಿದ್ರೆ ಶೇಖರು. ಅಲ್ಲ, ಆಕೆ ಇವ್ರ ಮನೆಗೆ ಫೋನ್ ಹಚ್ಚಿನಿ, ಏನು ಎತ್ತ ಹಚ್ಚಿನ್ರಿ ಅತ್ತೆ, ಅವ್ರು ಏನು ಹೋಗಿ ಹೇಳ್ಯಾರೋ ಇಲ್ಲ ಅಂತ ಹೇಳಿದ್ರು ಅಂತಂದ್ರು. ಅವನಿಗೆ ಪಕ್ಕ ಏನೂ ಗೊತ್ತಿಲ್ಲ. ಆಯ್ತು ಹೇಳ್ರಿ, ಮನೆಗೆ ಹೋಗಿ ಕೇಳ್ತೀನಿ ಅಂದ. ಮತ್ತೇನು ಸುದ್ದಿನೇ ಎಲ್ಲ ಕೇಳಬೇಕಾಗೈತಿ.
ಆಯ್ತಳ, ಹೋಗಿ ಬರುನು. ನೋಡು, ನಾ ಇನ್ನೊಂದ್ಸರ್ತಿ ಶೇಖರು ಫೋನ್ ಹಚ್ಚಿದ್ರೆ ಏನತ್ ಕೇಳಾಕ್ ಬರ್ತೈತಿ.
ಅತ್ತಿರಿ ಅಯ್ಯ, ಬಂದು ಕರಿಬೇಕು ಅನ್ನೋದ್ರೆ ಮಕ್ಕೊಂದೇ ಬಿಟ್ಟಿರ್ತಾಳ ನಮ್ಮ ಅತ್ತಿ. ಮತ್ತೇನೈತಿ ಕೆಲಸ? ನಾವೊಂದು ಈಟ್ ಮಕ್ಕೊಂದ್ರ ಹೊಟ್ಯಾಗ ಸಂಕಟಕ್ಕೈತಿ ನಮ್ಮ ಅತ್ತಿಗೆ. ತಾಯಿ ಏನು ಮಾಡಿದ್ರೆ ನಡಿತೈತಿ.
ಶಿಲ್ಪಾ, ಶಿಲ್ಪಾ.
ಅಯ್ಯೋ, ಇವ್ರು ದನಿ ಕೇಳಿದಾಗ ಆತಿಲ್ಲ, ಬಂದ್ರ ಏನ? ಅಯ್ಯ, ಬಂದ್ರೇನ್ರಿ? ಏ, ಜಲ್ದಿನ ಬಂದ್ರಲ್ರಿ. ನಾನು ಸಂಜೆಗೆ ಬರ್ತೀರಿ ಅಂತ ಮಾಡಿದ್ದೆ. ಏನು ಸೂಟಿ ಐತೆ ಏನಿವತ್ತ?
ಸೂಟಿ ಏನಿಲ್ಲ, ನಡ್ಬರ್ಕ ಮಧ್ಯಾಹ್ನ ಊಟ ಮಾಡೋ ಟೈಮ್ದಾಗ ಒಂದು ತಾಸು ಗ್ಯಾಪ್ ಇರ್ತೈತಲ್ಲ, ಇನ್ನೊಂದು ತಾಸು ಹೇಳ್ಕೊಂಡು ಹೊರಗೆ ಹೋಗಿದ್ದೆ ದೋಸ್ತನ ಜೊತೆ. ಹಾಗಾಗಿ ಮನೆಗೆ ಹಾಯ್ದು ಹೋದ್ರೆ ಆಯ್ತಂತಂದು ಬಂದೆ ನೋಡು.
ಹೌದೇನ್ರಿ? ಮತ್ತೆ ಡಬ್ಬಿ ಕಟ್ಟಿದ್ದು ಎಲ್ಲಿಟ್ಟಿರಿ? ಇಲ್ಲಾಂದ್ರೆ ಊಟ ಮಾಡ್ಬರ್ರಿ ನೀವು. ಅದನ್ನ ಯಾರಿಗಾರ ಅಲ್ಲೇ ಕೊಟ್ಟು ಬರ್ಬೇಕಿಲ್ರಿ, ಪಾಪ ಅವರಾರ ಮಾಡ್ತಿದ್ರು ಊಟ.
ಏ, ಡಬ್ಬಿ ಕಟ್ಟಿದ್ದ ಅಲ್ಲಿ ದೋಸ್ತರು ಕೊಟ್ಟಿನಿ, ಊಟ ಮಾಡ್ತೀನಿ ಹೋಗಿ. ಇನ್ನ ಈಗ ಒಂದಾಗೈತಲ್ಲ ಟೈಮ, ನಡಿತೈತಿ. ಇನ್ನ ಬೇಕಾದಂಗೆ 1ರಿಂದ 2 ತನ ಐತಿ ಊಟ ಟೈಮ, ಒಂದು ತಾಸು ಹೆಚ್ಚಿಗೆ ಹೇಳ್ಕೊಂಡು ನಡಿತೈತಿ, ಹೋಗಿ ಮಾಡ್ತೀನಿ. ನಿನಗೆ ಒಂದು ಸರ್ಪ್ರೈಸ್ ತಂದು ನಿಂದ್ರ ತೋರಿಸ್ತೀನಿ.
ಸರ್ಪ್ರೈಸಾ? ಏನ್ರಿ ಅದು ಸರ್ಪ್ರೈಸ?
ತಡಿ ತಡಿ, ನೋಡಿಲಿ ಏನು ತಂದಿ ನಿನಗೆ ತಂದು.
ಅಯ್ಯ, ಗ್ಯಾಸ್ ಸ್ಟವ್. ಅಯ್ಯ, ಚಲೋ ಐತಲ್ರಿ. ದಿನ ಊದಿ ಊದಿ ಎದಿ ಬ್ಯಾನ ಆಗಕತ್ತೈತ್ರಿ. ಆ ಹೊಗೆ ಒಳಗೆ ಕೆಲಸ ಮಾಡೋದು ಒಂದ, ಹೋಗಿ ಬಾಂಡ್ಲಿ ಒಳಗೆ ಬೀಳೋದು ಒಂದ ಆಗಿತ್ತು ನನ್ನ ಜನ್ಮ. ಚಲೋ ಆಯ್ತಲ್ರಿ, ಚಲೋ ಆಯ್ತು.
ಅದಕ್ಕೆ ನೀನು ಕಷ್ಟಪಡಕತ್ತಿದ್ದು ನೋಡಾಕತ್ತಿದ್ದೆ ನಾನು. ಅದ್ರಾಗ ಬೇರೆ ಈಗ ಪ್ರೆಗ್ನೆಂಟ್ ಅದಿ, ಮತ್ತು ಅದನ್ನ ಎಲ್ಲಿ ಉದ್ಕೋತ್ ಕುಂದಿರ್ತಿ ಹೊಗೆ ಒಳಗೆ ಅಲ್ಲಿ ಒಲಿ ಒಲಿ ಮುಂದೆ, ಅದಕ್ಕೆ ಹಂಗಾಗಿ ನಿನಗೆ ತ್ರಾಸ ಆಗ್ಬಾರ್ದು ತಂದು ತೊಗೊಂಬಂದೆ ನೋಡು.
ಇದೇನಪ್ಪ ತಂದಿ ಶೇಖರು? ಯಾರು ಇದು ಗ್ಯಾಸ್ ಇದು ಸ್ಟವ್ ಅನಿದು? ಯಾರೇ ನಿಮ್ಮ ತಂಗಿ ತಂದೇನ?
ಹ್ಞೂ ಬೇ, ಗ್ಯಾಸ್ ಸ್ಟವೇ. ಅಲ್ಲ, ಆರ್ತಿಗೆ ಯಾಕೆ ತೊಗೊಂಬರ್ಲಿ ನಾನು? ಆಕೆ ಅವ್ರ ಮನ್ಯಾಗ ಐತಲ್ಲ ಗ್ಯಾಸ್ ಸ್ಟವ್ ಐತಿ, ಮತ್ತೆ ಯಾಕೆ ಆಕಿಗೆ ತರಲಿ? ನಮ್ಮ ಮನ್ಯಾಗಿಲ್ಲ, ತೊಗೊಂಬಂದಿನಿ.
ಇಲ್ಲಪ್ಪ, ಮತ್ತೆ ಅವ್ರ ಮನೆಯಾಗಿಂದು ಹಳಿ ಆಗೈತಿ, ತಂಗಿಗೆ ತಂದೇನ ಅಂತ ಅನ್ಕೊಂಡೆ ನಾನು.
ಅಲ್ಲಿ ಬೇ, ಅವ್ರ ಮನ್ಯಾಗ ಹಳಿ ಆದ್ರೆ ಆಕಿನ ಗಂಡ ತೊಗೊಂಬರ್ತಾನೆ. ಹೌದಪ್ಪ, ನನ್ನ ತಂಗಿ ಭಾಳ ಬಡತನ ಮನೆಗೆ ಐತಿ, ಏನೂ ಇಲ್ಲ ಪಾಪ ಅಂದ್ರೆ ನಾನು ಕೊಡಿಸ್ತಿದ್ದೆ. ಆಕಿನ ಗಂಡು ನೌಕರಿ ಅದಾನ ಬೇ, ನನ್ಕಿನ್ನ ಡಬಲ್ ಪಗಾರ ತಗೋತಾನೆ, ಮತ್ತೆ ತೊಗೊಂಬರ್ತಾನೆ. ಹಂಗೆ ತಂಗಿದ ಏನಾರ ಐತಂದ್ರೆ ನಾ ತಂಗಿನ ಬಿಡ್ತಿದ್ದಿಲ್ಲ ಬಿಡು, ತಂಗಿಗೂ ಕೊಡಿಸ್ತಿದ್ದೆ. ಮತ್ತೆ ಅವ್ರದ್ದೆಲ್ಲ ಚಲೋನೇ ಐತಿ, ದೇವ್ರ ಚಲೋ ಮನೆಗೆ ಕೊಟ್ಟಾನಲ್ಲ ಆಕಿನ. ಹಂಗಾಗಿ ನಾ ಇದು ಶಿಲ್ಪಾಕ್ ತಂದೀನಿ. ಆಕಿ ತ್ರಾಸ ಭಾಳ ಆಗತ್ತಿತ್ತು, ಮತ್ತು ಬೇರೆ ಪ್ರೆಗ್ನೆಂಟ್ ಅದಾಳ, ಅದನ್ನ ಎಲ್ಲಿ ದಿನ ಹೊಗ್ಯಾಕ ಕೂತು ಉದ್ಕೋತ್ ಕುಂದಿರ್ತಾಳ, ಅದ್ರ ಸಂಬಂಧ ತಂದೀನಿ.
ಅಯ್ಯ, ಅದಕ್ಕೇನಾಗಿತ್ತಪ್ಪ? ಮತ್ತೆ 7 ದಿನ ನಾವೇನು ಮಾಡೇ ಇಲ್ಲನು. ಒಲಿ ಮೇಲೆ ಬಾರಂಬರಿ ಕಾಲ ಮಾಡ್ಕೊತ ಬಂದಿದ್ದು ಒಲಿ ಮೇಲೆ ಮಾಡೇವಿ. ಈಗೇನು ಅಂತದಾಕಿತ್ತಾಯ್ತು? ಏನು ಬಡ ಬಡ ಒಲಿ ಹಚ್ಚೋದು, ಕಡ್ಡಿ ಕೊರೋದು ಮಾಡೋದು, ಅದ್ರಾಗ ಏನಾಕೈತಿ? ಮತ್ತು ಅದಕ್ಕೆ ಮತ್ತೆ ತಿಂಗಳ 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 ಗ್ಯಾಸ್ ಬೇರೆ, ಮತ್ತೆ ಏನು ತೊಡೆ ಹೊಕ್ಕೈತಿ ಅದು? ಹಾಂ, ಕಡಿಮೆ ಐತಿ ಅದು ಸಿಲಿಂಡ್ರದ್ದು. ನಾನು ಆ ನಿಂಗವ್ರ ಮನೆಗೆ ಕೇಳಿನ, ಅವ್ರ ಮನ್ಯಾಗೂ ಐತತ್ತ. ಎಟ್ಟ 600 ಏನು 700 ಐತತ್ತ. ಹ್ಞೂ, ಮತ್ತು ಅಟ್ಟೆಲ್ಲಿ ದುಡಿಯಾಕೆ ಅಟ್ ಹೊಕ್ಕಿ ತಿಂಗಳ ತರಕ್ಕೆ. ಹ್ಞೂ, ಮತ್ತು ಅಟ್ರಾಗ ಮತ್ತೆ ಅದೊಂದು ಏನಾರ ಬಂದರೆ ಬರ್ತೈತಿ. ಈಗೇನು ಅಂಥದ್ದು ನಡಾಗೈತಿ ಈಗ? ಹಾಂ, ಅಂಥದ್ದೇನು ಅವಶ್ಯಕತೆ ಐತಿ ಈಗ ತರಾಕ?
ಇರ್ಲಿ ಬಿಡು ಬೇ, ಹೆಂಗಾರ ಗೊತ್ತೇ ಗೊತ್ತು ತೊಗೊಂಬಂದಿನಿ. ಈಗ ಆಕಿಂದು ಮೇನ್ ಆರೋಗ್ಯ ಮುಖ್ಯ ನನಗೆ. ಅದು ಇದು ಏನಲ್ಲ, ರೊಕ್ಕ ಮುಖ್ಯ ಅಲ್ಲ ನನಗೆ, ಆರೋಗ್ಯ ಮುಖ್ಯ ಆಕಿಂದು. ಮೊನ್ನೆ ಕರ್ಕೊಂಡು ಹೋಗಿದ್ನಲ್ಲ ದವಾಖಾನಿಗೆ, ಡಾಕ್ಟರ್ ಹೇಳ್ಯಾರ ಆಕಿ ನಿಮ್ಮ ಹೆಂಡತಿ ವೈಫ್ ಭಾಳ ವೀಕ್ ಆಗ್ಯಾಡ್ರಿ, ಒಂದಿಟ್ಟು ಹಣ್ಣು ಗಿನ್ನ ಕೊಡ್ರಿ, ಬ್ಲಡ್ ಕಡಿಮೆ ಆಗೈತಿ, ಹಣ್ಣು ಕೊಡ್ರಿ, ಜಾಸ್ತಿ ಹಸಿ ತರಕಾರಿ ತಿನ್ಲಿ, ಮತ್ತು ಹಿಂಗೆ ಭಾಳ ಸ್ಟ್ರೆಸ್ ತೊಗೊಂಡು ಕೆಲಸ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ಯಾರ ಆಕಿಗೆ. ನಾನು ನಿನಗೆ ಮುಂದೆ ಹೇಳಿಲ್ಲ ನೀನು, ಅದನ್ನ ಅರ್ಥ ಮಾಡ್ಕೊ. ನಾ ಆಕಿ ಹೊಯ್ಯಾಕ ಕೂತು ಕೂತು ಕೆಮ್ಮ ಕೆಮ್ಮ ಹತ್ತಾಕತ್ತಿತ್ತು, ಎದಿ ನುಸಾಕತ್ತಿತ್ತು, ಹಂಗಾಗಿ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ರಿ ಅಂತ ಹೇಳ್ಯಾರ ಡಾಕ್ಟ್ರು, ಅದಕ್ಕೆ ತೊಗೊಂಬಂದಿನಿ.
ಅಯ್ಯಯ್ಯ, ಏನು ಈಗ ಡಾಕ್ಟ್ರ್ ಬಲ್ಲಿ ಹೋದ್ರೆ 108 ಹೇಳ್ತಾರಪ್ಪ ಅವ್ರು. ನಾವೇನು ಹಡ್ದೇ ಇಲ್ಲ, ಹಿಂಗೆ ಇಲ್ಲ ನೋಡು. ನಾವು ಅವಾಗ ಹತ್ತಿ ಕಟ್ಟಿಗೆ ಹೊತ್ಕೊಂಡು ಬಂದೇವಿ, ಹೊಲಕ್ಕೆ ಹೋಗೇವಿ, ಬಾವಿ ನೀರು ಜಗ್ಗೇವಿ, ಎಲ್ಲ ಒಲಿ ಮೇಲೆ ನೂರು ನೂರು ರೊಟ್ಟಿ ಬಡಿತಿದ್ದೆ, ಮತ್ತೆ ಡೆಲಿವರಿ ಆಗುತ್ತ ನಾನು. ಮತ್ತು ನಮಗೇನು ಆಗೇ ಇಲ್ಲ ನೋಡು, ನಮಗೇನಾಗೈತಿ? ಎಂಥ ಚಂದದೇವಲ್ಲ ಆರಾಮ್ ನಿಮ್ಮ ಕಣ್ ಮುಂದೆ.
ನೋಡ್ಬೇ, ನೀವು ಮೊದ್ಲಿಂದೆಲ್ಲ ಮೊದ್ಲಿಂದ ಅದನ್ನೇ ಹೇಳಕ್ ಹೋಗ್ಬೇಡ. ಈಗ ಈಗಿಂದ ಕಾಲ ಹೆಂಗೈತಿ ಹಂಗದು. ಅವ್ರು ಡಾಕ್ಟರ್ ಏನು ಹೇಳ್ತಾರೆ ಅದನ್ನ ಪಾಲಿಸ್ಬೇಕಾಕೈತಿ. ಏನ್ರ ನಾ ಹೆಚ್ಚು ಕಮ್ಮಿ ಆಯ್ತಾ ಮತ್ತೆ ನಾವು ಹೇಳ್ದಂಗೆ ಮಾಡಿಲ್ಲ, ನಾವೇನು ಮಾಡೋಣ ಅಂತ ಅವ್ರ ಮೈ ಮೇಲೆ ಹಾಕೊಳ್ಳೋದಿಲ್ಲ, ನಮಗೆ ಲಾಸ್ ಅದು, ಅವ್ರಿಗಲ್ಲ. ನೀ ಸುಮ್ ಕೂತ್ಬಿಡ್ಬೆ, ನಿನಗೆ ಗೊತ್ತಾಗೋದಿಲ್ಲ, ಸುಮ್ ಕೂತ್ಬಿಡು. ನೀ ಏನು ರೊಕ್ಕ ಕೊಡಕ್ಕೆಲ್ಲ ಮಾಡಕ್ಕೆಲ್ಲ ತರೋ ನಾನು ಏನು. ನಡಿ ಶಿಲ್ಪ, ಇದನ್ನ ಗ್ಯಾಸ್ ಹಚ್ಚಿರ್ತೀನಿ, ಸಿಲಿಂಡರ್ ಇವತ್ತು ನೋಡು ಬುಕ್ ಮಾಡ್ತೀನಿ. ಏನೇನು ಅಲ್ಲಿ ಹೋಗಿ ಮತ್ತೆ ಏನಾರ ಇದು ಮಾಡ್ಬೇಕಾ, ಏನು ಅಪ್ಲಿಕೇಶನ್ ಫಾರ್ಮ್ ಇದು ಮಾಡ್ಬೇಕಾ ಕೇಳ್ಕೊತೀನಿ ನಮ್ಮ ಫ್ರೆಂಡಿಗೆ, ಅದನ್ನ ಮಾಡಿ ಬರ್ತೀನಿ. ಈಗ ಇದನ್ನ ಒಳಗೆ ಇಡ್ತೀನಿ ನಡಿ ಅಡುಗೆ ಮನ್ಯಾಗ.
ಅವು ಆಯ್ತು ಮಾತಾಡಕತ್ತಾಳ, ಏನು ಎತ್ತ ಅನ್ನೋದು ಕಿಮ್ಮತ್ತಿಲ್ಲ ನೋಡು, ಹ್ಯಾಂಗೆ ಹೊಕ್ಕನ. ಈಟು ದಿನ ತಾಯಿಗೆ ತಂದು ಕೊಡ್ಲಿಲ್ಲ, ಇಂಟಿಗೆ ಒಂದೀಟು ಕೆಮ್ಮು ಹತ್ತೊಂಟ್ಲೆ ಚುರುಕ್ಕಂದೈತಿ ನೀ ಕಳ್ಳ. ಹೋಗಿ ಓಡಿ ತೊಗೊಂಬಂದನ್ ತಡಕಿಲ್ಲಾರ್ದೆ ಗ್ಯಾಸ್. ಅಲ್ಲ ಅಂತದು ನನ್ನ ಮಗಳಿಗೆ ಕೊಟ್ಟರೆ ಚಲೋ ಹಾಕಿದ್ದಿದ್ದಿಲ್ಲ ಅದು ಗ್ಯಾಸ್, ಇಲ್ಲಿ ತಂದಿಟ್ಟನ. ಮತ್ತು ಸುಮ್ಮನೆ ಅದೊಂದಿಟ್ಟು ಸಿಲಿಂಡ್ರ್ ಕೊಟ್ಟು ಖರ್ಚು, ಅದಕ್ಕೊಂದಿಟ್ಟು ಬಡಿಬೇಕು. ಏನು ತಂದಿಟ್ಟೋರ್ಗತಿ. ಇಂಟಿಗೆ ಒಂದೀಟು ತ್ರಾಸ ಬಡ್ದು ಇವನಿಗೆ, ನಿನ್ನ ಕಳ್ಳ ಚುರುಕಂತೈತಿ ಇವನಿಗೆ. ಯಾಕ್ರಿ ಇತ್ರಿ ಮುಖ ಅನ್ನೋದು ಕೆಂಪು ಟಮಾಟಿಗತೆ ಮಾಡ್ಕೊಂಡು ನಿಂತಿರಲ್ಲ, ಯಾಕ ಹೊಟ್ಟಿ ಉರಿಯಾಕತೈತೇನ? ಸ್ಟಮಕ್ is burning ಅತ್ತೀರಿ? ಏನ ಏನು ಮಾತಾಡಕತ್ತಿ? ನನಗೆ ಯಾಕೆ ಹೊಟ್ಟೆ ಉರಿತೈತಿ? ನನಗೆ ಯಾಕೆ ಹೊಟ್ಟೆ ಉರಿತೈತಿ? ಹೊಟ್ಟೆ ಉರಿದಲ್ಲೇ ಹಂಗೆ ಮಾಡಾಕತ್ತೀರ ಏನ? ನನ್ನ ಗಂಡ ನನಗೆ ಗ್ಯಾಸ್ ಸ್ಟವ್ ತಂದು ಕೊಟ್ರಲ್ಲ, ಅದಕ್ಕೆ ನಿಮಗೆ ಹೊಟ್ಟೆ ಉರಿಯಾಕತ್ತೈತೆ ಏನ? Your stomach is so burning ಅಲ್ವಾ ಅತ್ತೆ? ಹೌದಿಲ್ರಿ ಅತ್ತಿರಿ? ಹೊಟ್ಟಿ ಉರಿಯಾಕತ್ತೈತಿ ನಿಮಗೆ, ಅದಕ್ಕೆ ಹಂಗೆ ಮಾಡಾಕತ್ತೀರ ಅನ್ಸುತ್ತೆ. ಹೌದು ನೋಡ, ಹೌದು ಹೊಟ್ಟೆ ಉರಿಯಾಕತ್ತೈತಿ ಹೌದು. ಮತ್ತಿಟ್ಟು ದಿನ ಇಲ್ಲಾರ್ದು ತಾಯಿಗೆ ಕಷ್ಟ ಆಗಿತ್ತು ಮಾಡಿತ್ತು ಅನ್ನೋದು ಅವನಿಗೆ ಗೊತ್ತಾಗ್ಲಿಲ್ಲ. ಈಗ ಹೆಂಡತಿಗೆ ಇದಾಗಂತಲೇ ತಡಕಿಲ್ಲಾರ್ದೆ ತಂದಾನ ಗ್ಯಾಸ್. ಯಾಕ ತಂಗಿನೂ ಇದ್ಲು, ತಂಗಿ ಕೊಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ಅವನಿಗೆ? ಆ ಹೌದು ನೋಡ್ರಿ ಅತ್ತಿರಿ, ಪಾಪ ಆರ್ತಿಯವ್ರ ಮನ್ಯಾಗ ಭಾಳ ಬಡತನ ಐತ್ರಿ, ಮತ್ತಾಗ ಊಟಕ್ಕೂ ಅವ್ರಿಗೆ ಗತಿ ಇಲ್ಲ, ಅದಕ್ಕೆ ಅವ್ರ ಅನ್ನಾರು ತಂದು ಕೊಡ್ತಾರೆ. ಆಕಿಗೂ ಹಂಗೆ ಏನು ಭಾಳ ಬಡತನ ಐತಿ ಪಾಪ, ಅವ್ರ ಮನ್ಯಾಗ ಗ್ಯಾಸ್ ಇಲ್ಲ ಅಂದ್ರೆ ನಾನೇ ಹೇಳ್ತಿದ್ದೆ ಪಾಪ ಆಕಿಗೆ ಒಂದು ಇದು ಮಾಡ್ರಿ ಅಂತಂದು. ನನ್ಕಿನ ಚಲೋನೇ ಐತಲ್ರಿ ಅವ್ರದ್ದು, ಏನು ಕಡಿಮೆ ಐತಿ? ಹೊಲಕ್ಕೆ ಹೊಲ ಐತಿ, ಗಂಡನ್ ನನ್ನ ಗಂಡನ್ಕಿನ ದೊಡ್ಡ ಪಗಾರ ಐತಿ, ಏನು ಕಡಿಮೆ ಐತ್ರಿ ಅವ್ರಿಗೆ? ಮತ್ತೆ ಅಟ್ಟಾದ್ರೂ ಮತ್ತೆ ಮಗಳದ ತಂತೀರಿ. ಹಾಂ ಕೊಡ್ರಿ, ನಿಮಗೆ ಬ್ಯಾಡ ಅಂದಿಲ್ಲ. ಈ ಗ್ಯಾಸ್ ಒಂದು ಐತೆ ಅವ್ರ ಮನ್ಯಾಗ ಗ್ಯಾಸ್ ಸ್ಟವ್, ಮತ್ತು ಇರೋ ಅವಶ್ಯಕತೆ ಅವ್ರಿಗೆ ಇಲ್ಲ, ಅದು ಮತ್ತೆ ತೊಗೊಳೋದು ಐತಿ. ಈಗ ನನ್ನ ಗಂಡ ಮತ್ತೆ ಈಗ ತಂದು ಕೊಟ್ಟಾರ, ಏನು ನಮ್ಮ ಮನೆಗೆ ತಂದು ಕೊಟ್ಟಾರ ಗತಿ ಅಟ್ಟು ಹೊಟ್ಟೆ ಉರ್ಕೊಳಕತ್ತಿರಲ್ಲ, ಅಟ್ಯಾಕ್ ಸಿಟ್ಟಿಗೇರಿರಿ ನೀವು? ಏನು ಒಯ್ದು ನನ್ನ ತವ್ರ ಮನೆಗೆ ಕೊಟ್ಟಿನೇನ ಅದನ್ನು? ಇಲ್ಲೇ ನಿಮ್ಮ ಮನೆಗೆ ಇರ್ತೈತಿಲ್ಲ, ಏನು ಅದನ್ನೇನು ತೊಗೊಂಡೇನು ಮೈ ಮೇಲೆ ಹಾಕೋತೀನಿ ನಾನು? ಅದ್ರಾಗೆ ಅಡುಗೆ ಮಾಡ್ತೀನಿ, ನಿಮಗೂ ಕೊಡ್ತೀನಿ, ನಾನು ತಿಂತೀನಿ. ಅದನ್ನೇನು ತೊಗೊಂಡು ಇದ್ರ ಮೇಲೆ ಕುತ್ತಂಗೆ ಮಾಡ್ತಿರಲ್ಲ ನೀವು.
ಹ್ಞೂ, ಮತ್ತು ನನಗಿದು ಆಗೋದಿಲ್ಲನ? ನಾ ಇದು ಮಾಡಿದಾಗ ತಾಯಿ ಕಷ್ಟಪಡತಾ ಮಾಡ್ತಾಳ ಅನ್ನೋದು ಅರ್ಥ ಮಾಡ್ಕೊಂಡು ತಂದು ಕೊಡ್ಲಿಲ್ಲ, ಮತ್ತೆ ಈಗ ತಂದು ಕೊಡ್ತಾನಂದ್ರೆ? ಅತ್ತಿರು ನೋಡ್ರಿ, ನಾ ಮದುವೆ ಆಗೋಕಿನ ಮುಂಚೆನೂ ಅವ್ರದ್ದು ನಿಮ್ಮದು ಬಡತನನೇ ಭಾಳ ಇತ್ತು. ಹಾಗಾಗಿ ಅವ್ರದ್ದು ದೊಡ್ಡ ಪಗಾರು ಇರಲಿಲ್ಲ, ನೌಕರಿನೂ ಇರಲಿಲ್ಲ. ನಾ ಮದುವೆ ಆದಮೇಲೆ ಅವರು ಒಂದು ಗೌರ್ಮೆಂಟ್ ಆಫೀಸ್ದಾಗ ಕೆಲಸಕ್ಕೆ ಸೇರ್ಕೊಂಡಾರ. ಈಗ ಒಂದಿಟ್ಟು ಪಗಾರ ಆಗೊಂಟ್ಲೆ ಅದನ್ನ ಇದನ್ನ ಮನೆಗೆ ಸಾಮಾನು ಮಾಡ್ಕೊಳಕತ್ತಾರ. ಈಗ ಮತ್ತೆ ಅದ್ರಾಗೆ ನನಗೆ ತಂದು ಕೊಟ್ಟಿಲ್ಲ, ನಿನಗೆ ತಂದು, ಅವಾಗೂ ಪಗಾರ ಇತ್ತು ಅಂದ್ರೆ ಅವ್ರು ತಂದು ಕೊಡ್ತಿದ್ರು. ಅವಾಗ ಕೂಲಿಗೆ ಹೊಕ್ಕಿದ್ರು ಅವರು, ಗೊತ್ತೈತೆ ನಿಮಗೂ. ಅದನ್ನ ಮತ್ತೆ ಗೊತ್ತಿದ್ದು ಮತ್ತೆ ಹಿಂಗೆ ಮಾತಾಡ್ತೀರಂದ್ರೆ, ಈಗೂ ಅದೇ ಕೂಲಿಗೆ ಹೊಕ್ಕಿದ್ರೆ ಈಗೇನು ತರ್ತಿದ್ರನ? ಏನೋ ಪಗಾರ ಐತಿ, ಒಂದೊಂದು ಮನೆಗೆ ಸಾಮಾನು ಮಾಡ್ಕೊಂಡ್ರಾಯ್ತು ಅಂತ ತಂದಾರ. ಅದನ್ನ ನೀವು ಹೆಮ್ಮೆ ಪಡೋದು ಕಲೀರಿ. ಮನೆಗೆ ಒಂದು ನನ್ನ ಮಗ ಏನು ಹಾಳು ಹರಿ ಮಾಡಾಕತ್ತಿಲ್ಲ, ಮನೆಗೆ ಒಂದೊಂದು ಸಾಮಾನು ಮಾಡಾಕತ್ತಾನ ಅಂತ ಅನ್ನೋದು ಖುಷಿ ಪಡಿರಿ. ಅವರೇ ಈಗಾದರೂ ಎಟ್ಟು ಬಡ್ದಾಡಕತ್ತಾರ ಅನ್ನೋದು ನನಗೆ ಗೊತ್ತು. ಟೆಂತ್ದು ತಾವೇ ಹಂಗೆ ಹಿಂಗೆ ಬಡ್ದಾಡಿ ಡೈವರ್ ನೌಕರಿ ತೊಗೊಂಡ್ರು. ಈಗ ಮತ್ತೆ ಸೆಕೆಂಡ್ ಇಯರ್ ಎಕ್ಸಾಮ್ ಕಟ್ಟ್ಯಾರ್ರಿ, ಅದು ರಿಸಲ್ಟ್ ಬರೋದೈತಿ. ರಿಸಲ್ಟ್ ಬಂದು ಅದು ಪಾಸ್ ಆದ್ರೆ ಮತ್ತೆ ಕ್ಲರ್ಕ್ ಪೋಸ್ಟ್ ಸಿಗ್ತೈತಿ ನನಗತ್ತಂದು ಹಾಗೆ ಪೋಸ್ಟ್ ಹಂಗೆ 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 ಹೆಚ್ಚು ಮಾಡ್ಕೋತು ಕಷ್ಟ ಪಡ್ಕೋತು ತಾವು ಎಕ್ಸಾಮ್ ಬರೋದು, ಅದು ಬರೋದು, ಪರೀಕ್ಷೆ ಬರೋದು, ಹೆಚ್ಚಿನ ಪೋಸ್ಟ್ ಅವ್ರು ತೊಗೊಳಕತ್ತಾರ. ನಿಮಗೇನು ಗೊತ್ತೈತ್ರಿ? ಬರೀ ಕೂತು ಇಲ್ಲಿ ಒದರ್ತೀರ ಅಷ್ಟೇ. ಮಗ ಏನು ಕಷ್ಟಪಡಕತ್ತಾನ ಏನು ಎತ್ತ ಅನ್ನೋದು ಅರ್ಥ ಇಲ್ಲ ನಿಮಗೆ. ಏನು ನನಗೆ ತಂದು ಕೊಟ್ಟಾರನ ಅವ್ರೇನು? ಹಾಂ, ಮನೆಗೆ ಒಂದೊಂದು ಸಾಮಾನು ಮಾಡಕತ್ತಾರ, ಅದಕ್ಕೆ ಖುಷಿ ಪಡೋದು ಕಲೀರಿ. ಏನು ಮಾಡಿದ್ರು ನಮ್ಮ ಅತ್ತಿ ಬುದ್ಧಿ ಬಿಡೋದಿಲ್ಲ. ಒಟ್ಟು ತನಗೆ ತನ್ನ ಮಗಳಿಗೆ ತಾ ಹೇಳ್ದಂಗೆ ಕೇಳಿದ್ರೆ ಅಟ್ಟೆ ಚಲೋ ಅನ್ನಕ್ಕೆ ನಮ್ಮ ಅತ್ತಿ. ಬರ್ತೈತಿ ಒಂದಿಲ್ಲ ಒಂದಿನ ಬುದ್ಧಿ ಬರತೈತಿ ಎಲ್ಲರಿಗೆ. ಎರಡು ದಿನ ಹಂಗಾಗಿತ್ತು, ದೇವ್ರು ಎಷ್ಟು ದಿನ ರೀ ಅಟ್ ಮಾಡ್ಯಾನ. ಬರತೈತಿ ಒಂದಿಲ್ಲ ಒಂದಿನ ಬುದ್ಧಿ ಬರತೈತಿ ಎಲ್ಲರಿಗೆ ಬರತೈತಿ. ಯಾಕಂದ್ರೆ ಎಲ್ಲ ಮನುಷ್ಯನೂ ಯಾರಿಗೂ ತಮ್ಮ ತಪ್ಪಿನ ಅರಿವು ಆಗೋದಿಲ್ಲ. ಈಗ ನಂದು ತಪ್ಪು ಏನೈತೆ ಅಂದ್ರೆ ನನಗೂ ಗೊತ್ತಾಗಲ್ಲ. ಏನಾರ ನಾನು ಸಣ್ಣ ಸಣ್ಣ ಪುಟ್ಟ ತಪ್ಪು ಮಾಡೇ ಇರ್ಬೋದು, ನಾ ಮಾಡೇ ಇಲ್ಲ ಅಂತ ಹೆಂಗೆ ಹೇಳಕ್ಕಾಕೈತಿ? ಎಲ್ಲರ ಮನುಷ್ಯರ ಜೀವನದಾಗೂ ಹಾಗೆ ಇರ್ತಾವ, ಎಲ್ಲರೂ ತಪ್ಪು ಮಾಡಿರ್ತಾರೆ ಏನೋ ಸಣ್ಣ ಪುಟ್ಟ. ಆದರೆ ಕೆಲವೊಬ್ರು ಇರ್ತಾರೆ, ಏನು ಮಾಡಿದ್ರು ನಾ ಮಾಡೇ ಇಲ್ಲ ಅನ್ನಂಗೆ ಇರ್ತಾರೆ. ಏನು ಮಾಡೋಕೈತಿ ಅಂತ ಬುದ್ಧಿ ಬರ್ತೈತಿ ಒಂದಿಲ್ಲ ಒಂದು ಟೈಮ್ದಾಗ. ಅತ್ತಿರಿ ಊಟಕ್ಕೆ ಬರ್ರಿ. ಆಯ್ತಾ, ನಾ ಆಮೇಲೆ ಮಾಡ್ತೀನಿ. Thanks for watching ರೀ. ಯಾರು ನಾನು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮಗೂ ಒಂಥರ ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ, ಹೆಚ್ಚು ಹೆಚ್ಚು ವಿಡಿಯೋ ಬಿಡೋಕೆ ಅನುಕೂಲ ಆಗ್ತೈತಿ. ನಿಮ್ಮ ಸಪೋರ್ಟಿಗೆ, ನಿಮ್ಮ ಪ್ರೀತಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊರಿ. Thanks.